ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಬೈ.
ಹೇಳಿ ಬೈ.
ಇದೊಂದು ವ್ಯಾಗನರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಹೇಳಿ ಬೈ.
ಎಷ್ಟು ಮಾಡಲ್ ಇದು?
2003.
2003.
ಹ್ಞೂ.
ಓನರ್ಶಿಪ್ ಎಷ್ಟಿದೆ ಬೈ ಗಾಡಿ ಇದು?
ಮೂರನೇ.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, fresh FC, fresh insurance.
ಎರಡು ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹ್ಞೂ.
ಲೋನ್ ಗೀನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಬೈ ಇದು ಗಾಡಿ?
ಹ್ಞೂ.
ರನ್ನಿಂಗ್ ಗಾಡಿ ಓಡಿರೋದು?
ಓಡಿದೆ ನಿಮಗೆ 79 ಓಡಿದೆ.
79 ಓಡಿದೆಯಾ?
ಹ್ಞೂ.
ಇದ್ರದ್ದು ಫೀಚರ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
AC, power steering.
Step power window ಬರಲ್ಲ?
ಹ್ಞೂ.
AC, power steering system ಐತೆ ಅನ್ಸುತ್ತೆ?
ಹ್ಞೂ.
ಸಿಸ್ಟಮ್ ಐತೆ.
ಸಿಸ್ಟಮ್.
ವ್ಯಾಗನರ್ ಅಲ್ವಾ ಇದು?
Wagonr LXI.
Petrol ಐತೆ ಗಾಡಿ?
ಹ್ಞೂ.
ಗಾಡಿನ ಅದು ಪೆಟ್ರೋಲ್ ಅಲ್ಲ?
ಗಿಫನ petrol, petrol, only petrol.
Only pure petrol ಅಷ್ಟೇ?
ಹ್ಞೂ.
ಎಷ್ಟು ಕೊಡ್ತದೆ? ಒಂದು 18 ಕೊಡ್ತದೆ ಮೈಲೇಜ್?
ಹ್ಞೂ, ಕೊಡುತ್ತೆ.
ಕೊಡುತ್ತೆ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಮೈಸೂರು ಸಾತಗಳ್ಳಿ ಡಿಪೋ.
ಎಷ್ಟು ಹೇಳ್ತೀರಾ ಬೈ ಗಾಡಿ ರೇಟ್ ಇದು?
ಒಂದು 10 ಹೆಚ್ಚು ಕಮ್ಮಿ.
10 ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
1,03,000 ಕೊಡ್ತೇನೆ.
1,03,000 ಫೈನಲ್?
ಹ್ಞೂ.
ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಆಯ್ತು.
Thank you.